ನಾಡಿನ ಜನತೆಗೆ ನಿಮ್ಮ ದಾರಿದೀಪ ನ್ಯೂಸ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಹಿಂದಿನ ಸಂಚಿಕೆಯಲ್ಲಿ ವಿವರಿಸಿದ ಹಾಗೆ ಬಸವಣ್ಣನ ಬಸವ ಸಂಸ್ಕೃತಿ ಬೆಳವಣಿಗೆಯಲ್ಲಿ ಜಂಗಮರ ಪಾತ್ರವೇ ಪ್ರಮುಖವಾಗಿತ್ತಿ ಅನ್ನೋ ವಿಷಯದ ಬಗ್ಗೆ ತಿಳಿಸಲಾಗಿತ್ತು. ಅದರಂತೆ ಇಂದು ನಾವು ಜಂಗಮ ಸಮಾಜದ ಇತಿಹಾಸ, ತ್ಯಾಗ ಮತ್ತು ಇಂದಿನ ಪರಿಸ್ಥಿತಿಯ ಕುರಿತಾದ ನಿಮ್ಮ ಆಕ್ರೋಶ ಮತ್ತು ಭಾವನೆಗಳು ಅರ್ಥವಾಗುವಂತಹವು. ಬಸವತತ್ವದ ಹೆಸರಿನಲ್ಲಿ ಮೂಲ ಆಚರಣೆ ಅಥವಾ ಆ ಪದ್ಧತಿಯನ್ನು ಬೆಳೆಸಿಕೊಂಡು ಬಂದವರನ್ನೇ ಟೀಕಿಸುವ ಸೊಗಲಾಡಿತನದ ವಿರುದ್ಧ ಒಂದು ತೀಕ್ಷ್ಣವಾದ ವಿಡಿಯೋ ಇಲ್ಲಿದೆ. ಶೀರ್ಷಿಕೆ: ಜಂಗಮ, ಹಂಗಿಲ್ಲದ ಜ್ಞಾನದೀವಿಗೆ, ಮರೆತವರಿಗೆ ಎಚ್ಚರಿಕೆ. ಶತಶತಮಾನಗಳಿಂದ ಈ ನಾಡಿನ ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಮನೆಯಲ್ಲಿ ಧರ್ಮದ ಜ್ಯೋತಿಯನ್ನು ಬೆಳಗಿದ್ದು ಜಂಗಮ. ತನ್ನ ಮನೆಯಲ್ಲಿ ಬಡತನವಿದ್ದರೂ ಭಕ್ತನ ಮನೆಗೆ ಹೋಗಿ ನಿನಗೆ ಸಕಲ ಸೌಭಾಗ್ಯ ಸಿಗಲಿ ಎಂದು ಹರಸಿದ ಉದಾತ್ತ ಮನಸ್ಸು ಜಂಗಮನದ್ದು. ಅಂದು ಸಮಾಜ ಇವರ ಜ್ಞಾನಕ್ಕೆ, ಇವರ ಸೌಮ್ಯ ಸ್ವಭಾವಕ್ಕೆ ತಲೆಬಾಗಿ ಸ್ವಾಮಿ ಎಂದು ಪೀಠಕ್ಕೇರಿಸಿತು. ಆದರೆ ಇಂದು ಬಸವತತ್ವವನ್ನು ಕೇವಲ ಬಾಯಿಪಾಠ ಮಾಡಿದ ಕೆಲವರು ಅದೇ ತತ್ವದ ಬೇರುಗಳನ್ನೇ ಕತ್ತರಿಸಲು ಹೊರಟಿದ್ದಾರೆ. ಭಾಗ 1: ಜಂಗಮನ ತ್ಯಾಗ ಮತ್ತು ಅಂದಿನ ವೈಭವ. ಯಾರೀ ಜಂಗಮ? ಜಂಗಮ ಎಂದರೆ ಕೇವಲ ಒಂದು ಜಾತಿಯಲ್ಲ, ಅದೊಂದು ಸಂಸ್ಕಾರ. ಹಸಿದು ಮನೆಗೆ ಬಂದಾಗ ತಾನುಣ್ಣುವ ಮೊದಲು ದೇವರಿಗೆ ಅರ್ಪಿಸಿ ಭಕ್ತನ ಉದ್ಧಾರಕ್ಕಾಗಿ ತನ್ನ ಬದುಕನ್ನೇ ಮುಡಿಪಾಗಿಟ್ಟವನು. ಈ ಜಂಗಮ ತನ್ನನ್ನು ಈ ಸಮಾಜಕ್ಕೆ ಧರ್ಮ ಅಧರ್ಮದ ಪಾಠ ಕಲಿಸಿದವನು. ಒಂದು ಮಗು ಹುಟ್ಟಿದಾಗಲೇ ಲಿಂಗದೀಕ್ಷೆ ಮುಖಾಂತರ ಬಸವಣ್ಣನ ಪರಿಚಯ ಮಾಡಿಸಿದವನು. ಇದೇ ಜಂಗಮ ಬಸವಣ್ಣ ಮಹಿಳೆಯರಿಗೂ ಲಿಂಗ ಕೊಟ್ಟ ಅನ್ನೋ ಅವಿವೇಕಿಗಳೇ ಅದೇ ಪರಂಪರೆಯನ್ನ ಮುಂದುವರೆಸಿ ಮಹಿಳೆಯರಿಗೂ ಲಿಂಗದೀಕ್ಷೆ ನೀಡಿ ಬಸವ ತತ್ವವನ್ನು ಮಹಿಳೆಯರಲ್ಲಿ ಬಸವ ಬೀಜ ಬಿತ್ತಿದವನು ಇದೇ ಜಂಗಮ. ಇಷ್ಟೇ ಅಲ್ಲ, ತನ್ನ ಹೆಸರಿನಲ್ಲೂ ಬಸವ ಭಕ್ತಿ ಮೈಗೂಡಿಸಿಕೊಂಡು ಬಸಯ್ಯ, ಶರಣಯ್ಯ, ಲಿಂಗಯ್ಯ ಹೀಗೆ ಅನೇಕ ಹೆಸರನ್ನ ಇಟ್ಟುಕೊಂಡು ಬಸವಣ್ಣನ ನೆನಪನ್ನ ಅಚ್ಚಳಿಯದೆ ಉಳಿಯುವ ಹಾಗೆ ಮಾಡಿದ್ದು ಈ ಜಂಗಮನೇ. ಹೆಂಡು ಮಕ್ಕಳಿಗೂ ನೀಲಮ್ಮ, ಶರಣಮ್ಮ, ಬಸಮ್ಮ, ಅಕ್ಕಮ್ಮ ಹೀಗೆ ಹೆಸರಿಡುತ್ತಾ ಇಲ್ಲಿಯೂ ಬಸವಣ್ಣ ಹಾಗೂ ಅಕ್ಕ ಮಹಾದೇವಿಯ ನೆನಪನ್ನ ಮಾಡಿಕೊಟ್ಟ ಇಲ್ಲೂ ಬಸವಣ್ಣನ ನೆನಪಿಸಿದ ಮೊದಲಿಗರು ಜಂಗಮರು. ನಂತರ ಇದನ್ನು ಅನೇಕರು ಅನುಸರಿಸಿದ್ದು, ನೀವೀ ಹೇಳುವ ಯಾವ ಜಂಗಮ ಈ ಕಾರ್ಯ ಮಾಡಿದ್ದ ಅನ್ನೋಡನ್ನ ಒಂದಾದರೂ ಉದಾಹರಣೆ ಕೊಡಿ ನೋಡೋಣ. ಮಡಿವಾಳರು ಮಾಡಿದರೆ, ಅಂಬಿಗರು ಮಾಡಿದರೆ, ಮಾದಿಗರು ಮಾಡಿದರೆ, ದಾಸರು ಮಾಡಿದರೆ ಅಥವಾ ನೀವು ಮಾಡಿದಿರಿ? ಇದೆಲ್ಲವನ್ನೂ ತಲೆ ತಲೆ ತಲಾನಂತರ ಮಾಡುತ್ತಾ ಬಸವ ಸಂಸ್ಕೃತಿ ಜೀವಂತ ಇರುವ ಹಾಗೆ ಮಾಡಿದ್ದು ಇದೇ ಜಂಗಮರು. ಇಷ್ಟೇ ಅಲ್ಲ, ಈ ಜಂಗಮರ ಸಹಾಯವಿಲ್ಲದೆ ಹೋಗಿದ್ದಾರೆ ಇಂದು ಬಸವಧರ್ಮ ಬೆಳೆಯಲು ಯಾಧ್ಯವೇ?
ಜಂಗಮರು ಜ್ಞಾನಿಗಳು, ಬುದ್ಧಿವಂತರು, ಸೌಮ್ಯ ಸ್ವಭಾವದವರು, ಯಾರಿಗೂ ಕೇಡನ್ನ ಬಯಸದ, ದ್ವೇಷಿಸದ, ಸಮಾಜವೇ ನನ್ನ ಕುಟುಂಬ ಅನ್ನೋ ಉದಾರ ಮನಸ್ಥಿತಿ ಉಳ್ಳವರು. ಹಾಗಂತ ಶತಮಾನಗಳಿಂದ ಯಾವುದೇ ಮಠಕ್ಕೆ ಸ್ವಾಮಿಯಾಗಲು ಇವರನ್ನೇ ಆಯ್ಕೆ ಮಾಡಲಾಗುತ್ತಿತ್ತು. ಹಳೆಯ ಕಾಲದ ಮಠಗಳನ್ನು ನೆನಪಿಸಿಕೊಳ್ಳಿ. ಅಲ್ಲಿಗೆ ಜಂಗಮರನ್ನು ಸ್ವಾಮಿಗಳಾಗಿ ಆಯ್ಕೆ ಮಾಡುತ್ತಿದ್ದುದು ಯಾಕೆ? ಅವರಿಗೆ ಆಸ್ತಿ ಇಲ್ಲಲಿಲ್ಲ, ಅಹಂಕಾರ ಇಲ್ಲಲಿಲ್ಲ. ಭಿಕ್ಷಾನ್ನ ಉಣ್ಣುವವನಿಗೆ ಅಹಂಕಾರ ಎಲ್ಲಿಂದ ಬರಬೇಕು? ಭಿಕ್ಷೆ ಬೇಡುವುದು ಎಂದರೆ ಅವಮಾನವಲ್ಲ, ಅದು ಅಹಂಕಾರದ ವಿಸರ್ಜನೆ. ತನ್ನ ಮನೆಯಲ್ಲಿ ಬಡತನ ತಾಂಡವವಾಡಿದ್ದರೂ ಸಮಾಜದ ಸ್ವಾಸ್ಥ್ಯಕ್ಕಾಗಿ ಹಗಲಿರುಳು ಶ್ರಮಿಸಿದವರು ಇವರು. ಇವರು ಅಪ್ಪಟ ಸಸ್ಯಾಹಾರಿಗಳಾಗಿ ಬಸವಣ್ಣ ಹೇಳುತ್ತಿದ್ದರು, ಸಕಲ ಜೀವಿಗಳನ್ನು ಪ್ರೀತಿಸು ಎಂತ. ಇಲ್ಲೂ ಜಂಗಮರು ಅದನ್ನ ಪಾಲಿಸಿ ಇತರರಿಗೂ ಬೋಧನೆ ಮಾಡುತ್ತಾ ಸಸ್ಯಾಹಾರಿಗಳಾಗಿ ಲಿಂಗಾಯತರನ್ನು ಕಾಪಾಡಿದ್ದು ಇದೇ ಜಂಗಮರು. ಇವರ ಕೈಯಲ್ಲಿದ್ದ ದಂಡ ಕೇವಲ ಆಧಾರವಲ್ಲ, ಅದು ಧರ್ಮದ ದಂಡ. ಇವರ ಹಣೆಯ ಮೇಲಿದ್ದ ವಿಭೂತಿ ಕೇವಲ ಬೂದಿಯಲ್ಲ, ಅದು ಸುಟ್ಟು ಹೋದ ಕಾಮಕ್ರೋಧಗಳ ಸಂಕೇತ. ಬಸವಣ್ಣನವರ ತತ್ವವನ್ನು ಕೇವಲ ವಚನಗಳ ಪುಸ್ತಕದಲ್ಲಿ ಬಚ್ಚಿಡದೆ ಜನರ ಮನಸ್ಸಿನವರಿಗೆ ಕೊಂಡೊಯ್ದವರು ಇದೇ ಜಂಗಮರು. ಇಂದು ಬಸವಣ್ಣನವರ ಬಗ್ಗೆ ದೊಡ್ಡ ಭಾಷಣ ಮಾಡುವವರೇ, ಅಂದು ಜಂಗಮರು ಪ್ರತಿ ಮನೆಗೆ ಹೋಗಿ ಸಂಸ್ಕಾರ ನೀಡದಿದ್ದರೆ ಇಂದು ಲಿಂಗಾಯತ ಧರ್ಮ ಉಳಿಯುತ್ತಿತ್ತೇ ಎಂದು ಯೋಚಿಸಿ. ಅವಿವೇಕಿಗಳೇ, ಇತಿಹಾಸ ಅರಿಯದೆ ವಚನದ ಪೂರ್ಣ ಅರಿವಿಲ್ಲದ ಅಲ್ಪಜ್ಞಾನಿಗಳು ನೀವು. ಭಾಗ 2. ಸೊಗಲಾಡಿ ಶರಣರ ಮುಖವಾಡ ಕಳಚುವುದು. ಈಗ ಇಂದಿನ ವಿಷಯಕ್ಕೆ ಬರೋಣ. ಬಸವತತ್ವದ ಹೆಸರಿನಲ್ಲಿ ಹೊಸ ಸೊಗಲಾಡಿ ಶರಣರು ಹುಟ್ಟಿಕೊಂಡಿದ್ದಾರೆ. ಇವರು ಯಾರು? ಬಸವಣ್ಣನವರ ಹೆಸರನ್ನು ಕೇವಲ ತಮ್ಮ ತೆವಲಿಗೆ, ರಾಜಕಾರಣಕ್ಕೆ, ಬೇಳೆ ಬೇಯಿಸಿಕೊಳ್ಳಲು ಬಳಸುವವರು. ರಾತ್ರೋರಾತ್ರಿ ಕಾವಿ ಹಾಕಿಕೊಂಡ ಪೇಮೆಂಟ್ ಗಿರಾಕಿಗಳು, ಕಾಮುಕರು, ಹಣದಾಹಿಗಳು, ಧರ್ಮದ್ರೋಹಿಗಳು, ನಗರ ನಕ್ಸಲರು, ಎಲ್ಲಾ ಧರ್ಮದಲ್ಲಿ ಮೂಢನಂಬಿಕೆಯಿದ್ದರೂ ಒಂದೇ ಧರ್ಮ ಟಾರ್ಗೆಟ್ ಮಾಡಿ ಅನ್ಯಧರ್ಮದ ಗುಲಾಮರು. ಇವರಿಗೆ ಜಂಗಮ ಎಂದರೆ ಕೀಳು. ನಿಮ್ಮ ಪ್ರಶ್ನೆ ಇದು: ದಂಡಪಿಂಡಗಳಿಗೆ ಜಂಗಮರನ್ನು ಕೀಳಾಗಿ ಕಾಣುವ ಅಧಿಕಾರ ನಿಮಗೆ ಕೊಟ್ಟವರು ಯಾರು? ಬಸವಣ್ಣನವರು ಜಂಗಮ ಪ್ರೇಮಿಯಾಗಿದ್ದರು. ಅವರು ಜಂಗಮರನ್ನು ಕಂಡು ಭಕ್ತಿಯಿಂದ ನಮಿಸುತ್ತಿದ್ದರು. ಆದರೆ ನೀವು ಬಸವಣ್ಣನವರ ಫೋಟೋಗೆ ಹಾರ ಹಾಕಿ ಅವರೇ ಗೌರವಿಸಿದ ಜಂಗಮ ಸಮಾಜಕ್ಕೆ ಅವಮಾನ ಮಾಡುತ್ತೀರಿ. ಇದು ಎಂತಹ ವೈರುಧ್ಯ! ನಿಮಗೆ ಸಂಸ್ಕಾರ ಬೇಕಾದಾಗ ಜಂಗಮ ಬೇಕು, ಸತ್ತಾಗ ಮಣ್ಣು ಮಾಡಲು ಜಂಗಮ ಬೇಕು, ಮದುವೆಗೆ ಆಶೀರ್ವಾದ ಮಾಡಲು ಜಂಗಮ ಬೇಕು. ಆದರೆ ಸಮಾಜದಲ್ಲಿ ಗೌರವ ಕೊಡುವಾಗ ಮಾತ್ರ ಜಂಗಮನನ್ನು ಮೂಲೆಗುಂಪು ಮಾಡುತ್ತೀರಿ. ಇದನ್ನೇ ಬಸವಣ್ಣನವರು ಒಳಗೊಂದು ಹೊರಗೊಂದು ಎನ್ನುವುದು. ಜಂಗಮ ಮುನಿದರೆ ಜಗತ್ತು ಮುನಿಯುವುದು ಎಂಬ ಮಾತಿದೆ. ಜಂಗಮ ಸಮಾಜ ಸುಮ್ಮನೆ ಇದೆ ಎಂದರೆ ಅದು ಅವರ ದೌರ್ಬಲ್ಯವಲ್ಲ, ಅದು ಅವರ ಸಂಯಮ.
ಕಾವಿ ಬಟ್ಟೆ ಹಾಕಿದ ತಕ್ಷಣ ಯಾರೂ ಶರಣರಾಗುವುದಿಲ್ಲ, ನಿಮ್ಮ ಹಾಗೆ ಸೊಗಲಾಡಿಗಳೇ ಆಗೋದು. ಜಂಗಮನ ಜ್ಞಾನ ಮತ್ತು ಸೌಮ್ಯತೆ ಮೈಗೂಡಿಸಿಕೊಳ್ಳದವನು ಶರಣನೂ ಅಲ್ಲ, ಭಕ್ತನೂ ಅಲ್ಲ. ಕೇವಲ ವೇದಿಕೆಯ ಮೇಲೆ ನಿಂತು ಜಂಗಮ ಸಮಾಜವನ್ನು ಕೀಳಾಗಿ ಮಾತನಾಡುವ ಈ ಸೊಗಲಾಡಿಗಳು ಮೊದಲು ತಮ್ಮ ಅಹಂಕಾರವನ್ನು ಬದಿಗಿಟ್ಟು ಬಸವಣ್ಣನವರ ದಾಸೋಹ ಮತ್ತು ವಿನಯವನ್ನು ಕಲಿಯಲಿ. ಭಾಗ 3: ಸಮಾಜಕ್ಕೆ ಎಚ್ಚರಿಕೆ. ಜಂಗಮ ಸಮಾಜ ಎಂದೂ ಯಾರ ಕೆಟ್ಟದ್ದನ್ನೂ ಬಯಸಿಲ್ಲ. ಸರ್ವೇ ಜನೋ ಸುಖಿನೋ ಭವಂತು ಎನ್ನುವುದೇ ಇವರ ಮಂತ್ರ. ಆದರೆ ಇವರ ಶಾಂತತೆಯನ್ನು ಅಸಹಾಯಕತೆ ಎಂದು ಭಾವಿಸಬೇಡಿ. ಇತಿಹಾಸದ ಪುಟಗಳನ್ನು ತಿರುವಿ ನೋಡಿ. ಯಾವ ಸಮಾಜ ತನ್ನ ಗುರು ಪರಂಪರೆಯನ್ನು, ತನ್ನ ಮೂಲ ಬೇರನ್ನು ಗೌರವಿಸುವುದಿಲ್ವೋ ಆ ಸಮಾಜದ ಪತನ ನಿಶ್ಚಿತ. ಬಸವತತ್ವದ ಹೆಸರಿನಲ್ಲಿ ಬೂಟಾಟಿಕೆ ಮಾಡುವವರಿಗೆ ಇಂದು ನಾವು ಎಚ್ಚರಿಕೆ ಕೊಡಬೇಕಿದೆ. ಜಂಗಮರನ್ನು ಕೀಳಾಗಿ ಕಾಣುವ ಮೂಲಕ ನೀವು ಬಸವಣ್ಣನವರಿಗೆ ದ್ರೋಹ ಮಾಡುತ್ತಿದ್ದೀರಿ. ಜಂಗಮ ಸಮಾಜವು ಜ್ಞಾನದ ಗಣಿ, ಧರ್ಮದ ರಕ್ಷಕ. ಇವರನ್ನು ಗೌರವಿಸುವುದು ಎಂದರೆ ಧರ್ಮವನ್ನು ಗೌರವಿಸಿದಂತೆ. ಅಂತಿಮ ಸಂದೇಶ. ಬನ್ನಿ, ಇಂದಿನಿಂದಾದರೂ ಆ ಸೊಗಲಾಡಿ ಶರಣರ ಮಾತುಗಳಿಗೆ ಮರುಳಾಗದೆ ಸತ್ಯವಾದ ಜಂಗಮತತ್ವವನ್ನು ಅರಿಯೋಣ. ಜ್ಞಾನಕ್ಕೆ ಬೆಲೆ ಕೊಡೋಣ, ತ್ಯಾಗಕ್ಕೆ ಗೌರವ ನೀಡೋಣ. ಜಂಗಮ ಸಮಾಜದ ಸ್ವಾಭಿಮಾನಕ್ಕೆ ಧಕ್ಕೆಯಾದಾಗ ಎಲ್ಲರೂ ಒಗ್ಗಟ್ಟಾಗಿ ಧ್ವನಿ ಎತ್ತೋಣ. ಲಿಂಗವುಂಟು, ಜಂಗಮವಿಲ್ಲದಿದ್ದರೆ ಆ ಲಿಂಗಕ್ಕೆ ಬೆಲೆಯೆಲ್ಲಿದೆ? ಶಕ್ತಿಯುಂಟು, ಭಕ್ತಿಯಿಲ್ಲದಿದ್ದರೆ ಆ ಬದುಕಿಗೆ ಅರ್ಥವೆಲ್ಲಿದೆ? ಬಸವಣ್ಣನವರ ನಿಜವಾದ ಆಶಯದಂತೆ ಎಲ್ಲರನ್ನೂ ಸಮನಾಗಿ ಕಾಣುವ, ಜಂಗಮರನ್ನು ಗೌರವಿಸುವ ಸುಸಂಸ್ಕೃತ ಸಮಾಜ ನಮ್ಮದಾಗಲಿ. ಈ ಸೊಗಲಾಡಿ ಶರಣರ ನಿಜ ಬಣ್ಣ ಬಯಲಿಗೆ ತರೋಣ. ಸಮಾಜ, ಧರ್ಮ, ಸಂಸ್ಕೃತಿ ಹಾಳು ಮಾಡುವವರ ವಿರುದ್ಧ ಧ್ವನಿ ಎತ್ತೋಣ. ಸತ್ಯವಾದ ಬಸವತತ್ವ ಬೆಳೆಯಲಿ, ಸೊಗಲಾಡಿ ಶರಣರ ಸಂಚು ಅಳಿಯಲಿ ಅಂತ ಹೇಳುತ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸುತ್ತಾ, ಇನ್ನೂ ನಮ್ಮ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಿಮ್ಮ ಮಿತ್ರ ಬಂಧುಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.